ಹತ್ತೂರ ಹನುಮಪ್ಪನಂಗಾರ ಮುಟ್ಟತೀನಿ ನಾನಿನ್ನ ಬಿಡದಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳತೈತಿ ನಾನು ನಿನ್ನ ಲವರಂತ. ಮದುವೆಗೆ ಹೊಂಟತಿ ಮಂಗಳವಾರ ದಿವಸ ಕರೆಯತಿ ಏನಂತ. ಹೌದಲ್ಲ ನಾಟಕ ಮಾವ, ನನ್ನ ಕೊಟ್ಟಲ್ಲ ಮನಸ್ಸಿಗೆ ನೋವ. ಹೌದಲ್ಲ ನಾಟಕ ಮಾವ, ನನ್ನ ಕೊಟ್ಟಲ್ಲ ಮನಸ್ಸಿಗೆ ನೋವ.
ಲೇ ಚಂದ್ರಿ, ನೀನೇನಾರ ಹೆಣ್ಣಾಳಲೇ?
ಯಾಕ ನಿನ್ನ ಕಣ್ಣಿಗೆ ಗಣಸ್ಕೊಳ ಕಾಣಕತ್ತೇನ? ನಮ್ಮ ಎಲ್ಲ ಬೇರೆ ಬೇರೆ ಎಲ್ಲಿರ್ಬೇಕು, ಎಲ್ಲ ಅಲ್ಲೇ ಅದಾವ ನೋಡಿ. ಎಲ್ರು ಓಡೋಗ್ಯಾವ, ಯಾರು ಕೊಟ್ಟಿವೆ ನಾವು? ನಿನ್ನ ಕಣ್ಣಿಗೆ ಗಂಡಸ್ಕೊಳ ಕಾಣತ್ತೀನಿ.
ನೋಡಿದ್ರೆ ಗೊತ್ತಾಕತ್ತಿಲ್ಲ ಚಂದ್ರಿ, ನೋಡಿದ್ರೆ ಗೊತ್ತಾಕತಿ.
ಏನ್ ನೋಡಿದ್ರು ಗೊತ್ತಾಗತ್ತೆ, ಏನ್ರ ತೋರ್ಸಿನ
ಅವಲೇ ದುಂಡಲ್ ಜೋತ್ ಬಿದ್ದಾವಲ್ಲ, ಅವನ್ ನೋಡಿ ಗೊತ್ತಾತು ಒಂದೇ.
ಯವ್ವ ರೀ. ನಮ್ಮ ಎಲ್ಲಿ ಏನ್ ಜೋತ್ ಬಿದ್ದಾವ್ರಿ? ಏನ್ ಜೋತ್ ಬಿದ್ದಾವ?
ಅವಲೇ ನಿಮ್ಮೆರಡು ಕಿವಾಗಿನ ಜುಕುಮಿ, ಅವನು ಅವು ಜುಕುಮಿ ಅವು ಜೋತ್ ಬಿದ್ದಾವ ಒಂದೇ. ಅದೆಲ್ಲ ಇರ್ಲಿ. ಇವತ್ತು ಸಾಯಂಕಾಲ ನಮ್ಮ ಹತ್ತಿ ಹೊಲ್ದಾಗ ಒಂದ್ ಈಟ ಕೆಲಸ ಐತಿ, ಮುಗ್ಸಂಬರ ನಡಿ.
ಹಾ ಹಾ
ಸಾಯಂಕಾಲ 100 ರೂಪಾಯಿ ಕೊಡ್ತೇನೆ, 100 ರೂಪಾಯಿ.
ಹೌದಲ್ಲೇ ಪಡವಿದಿ ಪಕೀರ. ಲೇ ಕೌಜ್ರ, ನೀ 100 ರೂಪಾಯಿ ಕೊಟ್ಟ ತಕ್ಷಣ ಬರಕ್ ನಾನೇನ ಆ ಲಿಸ್ಟಿಗೆ ಸೇರ್ಕೊಳ ಅಂತ ತಿಳ್ಕೊಂಡೇನ?
ಏ ಏ ಚಂದ್ರ, ತಡಿ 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 ತಡಿಲಿ. ನಾನಿನ್ನ ಹತ್ತಿ ಹೊಲಕ್ಕೆ ಕರ್ದದ್ದು ನೀ ತಿಳ್ಕೊಂಡ್ರೆ ನಂಗೆ ಆ ಕೆಲ್ಸಕ್ಕಲ್ಲ ರೀ.
ಮತ್ತ
ನಮ್ಮ ಹತ್ತಿ ಹೊಲ್ದಾಗ ಒಂದ್ ಈಟ್ ಕರಿಕಿ ಬರ್ತೈತಿ, ತೆಗ್ಯಾಕ್ ಬರ್ತಿಲ್ಲ ಅಂತ ಕರೆದೆ ಕಲೀನ.
ನೀನು ಕರ್ರಕ್ಕೆ ಎದ್ದು ಜೋತ್ ಬೀಳ್ತಾನ ಡಬ್ಬ ಹಾಕೊಂಡ್ ಮಕ್ಕೊಂಡಿದ್ದೆ, ಅವ್ನ್ ಏನ್ ಸಿಕ್ಕಿಲ್ಲ ನಿಂಗ?
ಏ ಹಂಗ ಅಲ್ಲಲ್ಲಿ, ಮೊನ್ನೆ ಹದ ಆದಾಗರ ಹತ್ತಿ ನಿಂತ ಹರಿಗೇನದನ, ಆದ್ರೆ ಅಲ್ಲದಲ್ಲೇ ಬೇರೆ ಉಳ್ಕೊಂಡಿರ್ತದಲ್ಲ ಬೇರೆ, ಅದ್ರಾಗಾಗಿ ಚಿಕ್ಕ ಚಿಕ್ಕ ಬಂದ್ಬಿಟ್ಟತಿ.
ಹಾ
ಅವನ್ ಯಾಕೆ ಬರ್ತೀನಿ ಅಂತ ಕರೆದೆ.
ಅಲ್ಲ, ಬೇರೆ ದೋಸಲಿಗೆ ಹಿಡಿದು ಕೆತ್ತಬೇಕು, ಅವ ಹೆಂಗ ಯಾಕೆ ಬರ್ತಿದ್ವು? ಹೋಲ್ ಬಿಡ್ರಿ, ನನ್ನ ಈ ಸದ್ಯ ನೀವು ಓದ್ಲಾರ್ದಕ್ಕೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ಭಾಳ ಸಾಲಿ ಕಲ್ತೀನಿ, ಗೊತ್ತೈತಿಲ್ಲ? ನಾನು 4ನೇ ಕ್ಲಾಸು 4 ವರ್ಷ ಓದಿ ಓದಿ ಡುಬಾಕಿ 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 5ನೇ ಸಲಕ್ಕೂ ಪಾಸ್ ಆಗಿ ನಾನು 4ನೇ ಕ್ಲಾಸ್ ಗೊತ್ತನ?
ಯಾವ ನನ್ನ ಮಗನಪ್ಪ ಅವನು, ಯಾವ ನನ್ನ ಮಗನಪ್ಪ ಅವ ಸಾಲಿ ಕಲಿಸ್ತಾವ ಇವ್ರಿಗೆ.
ಇಡೀ ಸಾಲಿಗೆ ರ್ಯಾಂಕ್ ಬಂದೆ ನಾನು.
ಅಬ್ಬಾಬ, 4ನೇ ಕ್ಲಾಸ್ 4 ವರ್ಷ. ಇರ್ಲಿ ಇರ್ಲಿ ಇರ್ಲಿ.
ಹಾ
ಅಲ್ಲ, ನೀವೇನ್ರ ಮನುಷ್ಯರು ಹುಟ್ಟಿಲ್ಲ ನೀವು?
ಇಲ್ಲ, ದೇವ್ರ ಕೊಡ್ತೀವಿ ಉದ್ಭವ ಮೂರ್ತಿ ನಾವು.
ಅಲ್ಲ, ಶಾಲಿ ಕಲ್ತವ್ರು ಹೊಲಕ್ಕೆ ಹೋಗ್ಬಾರ್ದು ಅಂತ ಹೇಳಿ ಯಾವ್ದಾರ ದವಾಖಾನ್ಯಾಗ ಯಾವ್ದಾರ ಬಸ್ ಸ್ಟ್ಯಾಂಡ್ನಾಗ ಏನ್ರ ಬೋರ್ಡ್ ಬರ್ದು ಹಚ್ಚಾರನೆ? ಏನಿಲ್ಲಲ್ಲ.
ಇಲ್ಲ
ಅಲ್ಲ, ಈ ಶಾಲಿ ಕಲ್ತ್ ಹುಡುಗಿಯರಿಗೆಲ್ಲ ಇದೊಂದು ಗತ್ ಸಿಕ್ಬಿಡತ್ ನೋಡ್ರಿ. ಇದೆ ಅವನು ಶಾಲಿ ಕಲಿಬೇಕಂತ ಹೇಳಿ ಶಾಲೆಗೆ ಹೋದ್ರ ತಂದೆ ತಾಯಿ ಖರ್ಚು ಮಾಡಿ ಶಾಲೆ ಕಳ್ಸಿದ್ರ ಯಾರ ಒಂದ್ ಹುಡುಗನ್ ಗಂಟು ಹಾಕ್ಯಂಡೆ ಅವನು ಯಾವ್ದಾರ ಒಂದು ಬೆಲಿ ಮರಿಗೆ ಹೋದ್ನಿ, ಇಲ್ಲ ಸಿನಿಮಾ ಪಾರ್ಕಿಗೆ ಹೋದ್ನಿ, ಇಲ್ಲ ಅಂದ್ರೆ ಯಾವ್ದಾರ ಸಿನಿಮಾ ಟ್ಯಾಕೀಸಿಗೆ ಹೋದ್ನಿ. ಮಸ್ತರ ನಿಮ್ದು ಯಾವ್ದಾರ ಸಿನಿಮಾ ಬಂದ್ ಹೋತಲ್ರಿ ಇತ್ತಿತ್ಲಾಗ, ಅದ ಚಲುವಿನ ಛತ್ರಿ, ಆ ಸಿನಿಮಾ ಬಂದೆ ಸಣ್ಣ ಸಣ್ಣ ಹುಡುಗರ್ನ ಸಣ್ಣ ಸಣ್ಣ ಹುಡುಗರ್ನ ಹಾಳ ಮಾಡತ್ರಿ, ಅದು ಹಾಳ ಮಾಡತ್ತಿ.
ರೇ ಸಿನಿಮಾ ಅಂದ್ರಲ್ಲ, ಯಾವ ಸಿನಿಮಾ?
ಅದ ಚಲಿವಿನ ಛತ್ರಿ.
ಲೇ ಕೋತಿ, ಅದು ಛತ್ರಿ ಅಲ್ಲದು, ಚೆಲುವಿನ ಚಿತ್ತಾರ. ಅದಕ್ಕ ಸಾಲಿ ಕಲಿಬೇಕನ್ನೋದು. ಸಾಲಿ ಕಲ್ತಿಲ್ಲ ಬಿಟ್ಟಿಲ್ಲ ನಾನು ಹೊಡೆಯತ್ತಗ.
ಮತ್ ನಾ ಏನ್ ನಿಮ್ಮಪ್ಪನ್ ಛತ್ರಿ ಅಂದಿನ ನಾ ಅಂದದ್ದು ಅದನ್ನ ಚಲುವಿನ ಛತ್ರಿ ಅಂತ.
ನಮ್ಮ ಅಪ್ಪನ ಛತ್ರಿ ಮಂಡಾಗ್ಬಿಟ್ಟತ್ತ, ಹಿಡ್ಕೊಂಡು ಸೋತ್ ಬಿದ್ರು ಹೊರ ಬರಂಗಿಲ್ಲ. ಅದೆಲ್ಲ ಓದಿ ನೀ ಸಾಲಿ ಯಾಕೆ ಕಲ್ತಿಲ್ಲ ಅಂತ ಹೇಳ ಮತ್ತ.
ಅದೊಂದ್ ದೊಡ್ಡ ಕತ್ತಿಲ ಐತಿಲ್ಲ ಚಂದ್ರಿ ನಂದು. ಆದ್ರೂ ಸಣ್ಣದ್ ಮಾಡಿ ಹೇಳ್ತೀನಿ, ಸ್ವಲ್ಪ ಕೇಳ.
ಅದೇನದು ಪೂಜೆ ನಮ್ಮ ದ್ವಾರದಾದ್ರ ಗಾವಾಗತ್ತ, ನೀ ಸಣ್ಣದು ಮಾಡಿದೆ ನಮ್ಗೆ ಗೊತ್ತಾಗ.
ಆದ್ರೂ ದೊಡ್ಡದ ಮಾಡಿ ಹೇಳ್ತೀನಿ, ದೊಡ್ಡದ ಬೇಕಾದ್ರೆ ದೊಡ್ಡದ ಮಾಡ್ತೇನೆ.
ಹಾ, ದೊಡ್ಡದು ದೊಡ್ಡದ ಮಾಡ.
ಚಂದ್ರಿ, ನಮ್ಮ ವಾರ್ಗೆ ಗೆಳೆಯನ ಅಂದ್ರೆ ಶಾಲೆ ಕಲಿಬೇಕಂತ ಹೇಳಿ ಶಾಲೆ ಗುಡಿಗೆ ಹೋದ್ರ ಅವಾಗ ನಮ್ಮಪ್ಪ ನನಗೂ ಬೈದ ಶಾಲೆಗೆ ಹೋಗಲ್ಲ ಶಾಲೆಗೆ ಅಂತ ಬರ್ಕೊಂತ ಹೊಡೆದ್ ಕಳ್ಸಿದ. ಆತ್ ಬಿಡು ಅಂತ ಹೇಳಿ ನಮ್ಮ ಅಪ್ಪ ಹೊಡೆದ, ನಾನು ಶಾಲೆ ಗುಡಿಯಾಗ ಹೋಗಿ ಕೂತ್ಕೊಂಡೆ.
ಹಾ
ಅವಾಗ ಚಿಟರ ನೋಡ್ತಮ್ಮ, ಮಾನವನ ಅಜ್ಞಾನ ಬಗ್ಗೆ ತಿಳಿಸಿ ಪಾಠ ಮಾಡ್ತೀನಿ, ಎಲ್ಲರೂ ಎದ್ ನಿಂತ ಅಂಗಿ ಚೊಣ್ಣ ಬಿತ್ರಿ ಅಂದ್ರೆ
ಹಾ, ಲೇ ಶಾನೆ, ಅದು ಅಧ್ಯಯನ ಪಾಠ ಅಲ್ಲ, ವಿಜ್ಞಾನ ಪಾಠ ಅಂತ ಪೂಚು.
ಏ ನೀನಾರ ಹೇಳ್ತ ಹೋಗಣ್ಣ.
ಇಲ್ಲ, ಹಲೋ, ಬಾ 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 ಬಾ. ಇಲ್ಲ ಇಲ್ಲ ಇಲ್ಲ, ಹೇಳ.
ಅವಾಗ ನಾನು ಎದ್ ನಿಂತ ಅಲ್ರಿ ಚಿಟರ, ಏ ನಿಂದರ ಮುಗಿಸಿ ಆತವು ನಾವು ಕಲಿ
ಚೀಟೇರ? ಏ ಬೇಡ ಬೇಡ ಬೇಡ, ಹಂಗೆಲ್ಲ ಮಾಡ್ಬೇಡ. ಅದೇನಂತ ಹೇಳ್ತೀನಿ.
ಸುಮ್ಮನೆ ನಿಂತ್ಕೊಂಡ್ ಕೇಳ.
ಆ ಹೇಳು.
ಮೊದ್ಲ ಮಾಸ್ತರ
ಹಂಗಲ್ಲ, ನಮಗೊಂದ್ಸಲ ಹುರುಪ್ ಎತ್ತಂದ್ರ ದೊಡ್ಡ.
ಕೇಳ್ತೇನೆ, ಮೊದ್ಲ ಮಾಸ್ತರ್ 15 ಊರು ಜಬ್ಸಿ ಕಲ್ಸ್ಯ ನಮಗೆ.
ಹಾ,
ಮತ್ ನೀ ಏನ್ರ ಲಡಪಟ್ಟಿ ಮಾತಾಡಿದೆಪ್ಪ ಅಂದ್ರೆ ಮತ್ ನಾ ಛತ್ರಿಗೆ ಹೋಗ್ಬೇಕತಿ, ಮತ್ತೆ
ಏ ನೀ ಎಲ್ಲಿ ಹೋದ್ರ ಬಿಡುದಿಲ್ಲ, ನಾಟಕ ಮುಗಿತ ನೀನು ಒಟ್ಟ ಬಿಡುದಿಲ್ಲ ನಾನು.
ಅಲ್ಲ ಅಲ್ಲಿಗೆ ಹೋಗ್ಬೇಕಾಕೈತೆ, ಮತ್ ನಾವ್ ಇಲ್ಲೇ ಇಬ್ರು ಇಲ್ಲೇ ಇರ್ಬೇಕಾಕೈತಿ.
ನಾಟಕ ಮುಗ್ದ ಬೇಕಾದ್ರೆ ನೀವು ಎಲ್ಲರೂ ಹೋಗು.
ಅದಕ್ಕೆ ಸ್ವಲ್ಪ ಹೇಳ್ತೇನೆ ಕೇಳ, ನಿನ್ನ ಸುಮ್ ಕೇಳ.
ಅಯ್ಯ ಹಾ, ಪೂಚ ಹಾಕಿ ಕಟಿ ಹುಚ್ಚದ ನೀ ಹೇಳ.
ಅವಾಗ ಚಿಟರ್ ಬಂದ್ರೆ ನೋಡ್ತಮ್ಮ, ನಿಮಗೆ ಅಜ್ಞಾನದ ಬಗ್ಗೆ ತಿಳಿಸಿ ಪಾಠ ಮಾಡ್ಬೇಕು, ಎಲ್ಲರ ಎದ್ದಂಗೆ ಹೇಳಿದ್ರ ಅಲ್ರಿ ಟೀಚರ್, ನೀವು ಅಜ್ಞಾನದ ಬಗ್ಗೆ ತಿಳಿಸಿ ಪಾಠ ಮಾಡೋದಕ್ಕೆ ನಾವು ನಮ್ಮ ಅರ್ಬಿ ಚಳದಕ್ಕೆ ಏನ್ ಸಂಬಂಧಪ್ಪ ಅಂತ ಕೇಳಿದೆ.
ಹಾ
ಅವಾಗ ಟೀಚರ್ ಹೇಳಿದ್ರೆ, ನೋಡ್ತಮ್ಮ, ಮಾನವನ ದೇಹದ ಭಾಗಗಳ ಬಗ್ಗೆ ತಿಳಿಸಿ ಪಾಠ ಮಾಡಿದ್ರೆ ನಾಳೆ ಪರೀಕ್ಷೆದಾಗ ಉತ್ತರ ಬರ್ಯಾಕ ಸುಲಭಕತಿ ಅಂದ್ರೆ.
ಹಾ, ಅದಕ್ಕೆ ಹಾ ಹಾ, ಹೌದಾ? ಅದಕ್ಕೆ ನೀ ಏನ್ ಹೇಳಿದ್ದೆ ಅವಾಗ?
ಅವಾಗ ನಾನ ಅಲ್ರಿ ಟೀಚರ್, ನೀವೇನ ಮಾನವ ದೇಹದ ಭಾಗಗಳ ಬಗ್ಗೆ ತಿಳಿಸಿ ಪಾಠ ಮಾಡಿದ್ರೆ ನಾಳೆ ಉತ್ತರ ಏನೋ ಬರೀತೇವೆ ಬಿಡ್ರಿ, ಆದ್ರ ಹೆಣ್ಣಿನ ಭಾಗಗಳ ಬಗ್ಗೆ ತಿಳಿಸಿ ಪಾಠ ಮಾಡಿದ್ರ ನಾವೇನಂತ ಬರಿಬೇಕ್ರಿ ಅಂತ ಅಂದೆ.
ಹಾ
ಅವಾಗ ಅಡೇ ಟೀಚರ್, ನಿಮ್ಮ ಫಸ್ಟ್ ಅರ್ಬಿ ಬಿಸಿ ನಿಲ್ರಿ, ನಿಮ್ದಲ್ಲ ಅವ್ರದ್ದು, ಎಷ್ಟು ನಿಮ್ಮ ಎಷ್ಟು ಅದ ನೋಡೋಣ ಭಾಗ ಅಂತ ಅಂದನ ಚಂದ್ರಿ.
ಹಾ ಹಾ, ಓಡಾಡ್ಸಿ ಕಟ್ಟತಿರ್ಬೇಕಾಕಿ.
ಚಂದ್ರಿ ನಿನ್ನ ಮುಂದೆ ಹೇಳ್ತೇನೆ, ಟೀಚರ್ ಕೋಲ ತಗೊಂಡು ಬೆನ್ನಿ ಹತ್ತಿದ್ರ ಯಪ್ಪ ಸತ್ಯ ಅಂತ ಓಡ್ ಹೋದವ. ಇವತ್ತಿನ ನೋಡಿ ಶಾಲೆ ಗುಡಿ ಮೆಟ್ಲ ಹತ್ತಿಲ್ಲ, ನಾನು ಮೆಟ್ಲ ಹತ್ತಿಲ್ಲ.
ಆಕೆ ಕೈಯಾ ಸೇಕೋ ಚಿಪ್ಪಾಡಿ ಅಂತ ಹೋಗೈತಿ ಒಂದೆಲ್ಲ. ಹೋಲ್ ಬಿಡ್ರಿ, ನೀವೆಲ್ಲ ಹೇಳಾಕತ್ತಿದ್ದು ನೋಡಿದ್ರ ಟೀಚರ್ ನಾನೇ ಯಾಕ ಬಾರ್ದ್ರಿ?
ಇಲ್ಲ ಯಾಕೆ ನೀನೇನ ಅರ್ಬಿ ಬಿದ್ದಿದ್ದಾನೆ?
ಇಲ್ಲ, ಎಲ್ಲ ಕಳೆದ ಕೈಯಾಗ ಕೊಟ್ಟು ನಿಂದ್ರಸ್ತಿದ್ದೆ ನಿಮ್ಮ ನಾನು ಏನ್ ಕಳೀತಿದ್ದಲ್ಲ, ಯಾಕಂದ್ರ ಒಪ್ಪತ್ತದ ನೀವು ಒಟ್ಟಾರ ರೀ ಬುಚ್ಚುದಿಲ್ಲ ರೀ. ಹಂಗಲ್ರಿ, ನೀವ್ ಹೇಳೋ ಮಾತು ಕೇಳಿದ್ರ ನನ್ನ ಮೈಯಾಗ ಒಂಥರ ಹಾಗೆ ಜುಮ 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 ಅನ್ನಂಗ ಆಗತೈತಿ.
ಯಾಕಲ್ಲ ಜೂ ಚಂದ್ರಿ, ಇನ್ನೊಂದು ಜೂನ್ ಜುಲೈ ಇನ್ನು ಮುಂದೈತಿ. ಈಗ ದಡಕತ್ತಿದಿ.
ನಮಗ ತಿಂಗಳಿಗೊಮ್ಮೆ ಹಿಂಗ ಹಾಕಿರ್ತದ ಅಂತ. ಅರೇ, ಅದ್ ಯಾಕಾಗತ್ತಂತ ನನ್ನ ಹೃದಯ ಮುಟ್ಟಿ ನೋಡಿ ನಿನಗ ಗೊತ್ತಾಗತ್ತ. ಶಾಟ್ ಹೊಡೆದ್ ಹೆಂಗ್ ಬೀಳ್ತಿ ಅಂತ.
ಹೊಡಿತಲ್ಲ ಚಂದ್ರಿ, ಕರೆಂಟ್ ಹೊಡಿತ.
ಬರೇ ಕೈ ಮುಟ್ಟೆ ಏನ ಮನೆ ಹೊಡೆದತಿ, ಇನ್ನು ಎಲ್ಲೆಲ್ಲಿ ಮುಟ್ಟಿದ್ರು ಎಲ್ಲಿ ಹೊಡಿತಿತ್ತು?
ಯಪ್ಪ, ನಮಗೆ ಅವ ಬೇಡಪ್ಪ ಯಪ್ಪ, ಸಾಕು ಕೈಯ ಸಾಕು.
ಅಲ್ಲ, ನಾ ಏನು ಕೊಡ್ತೀನಿ ಅಂದೆ ದೋಸ್ತ? ಗಂಡ ಮಕ್ಕಳಿಗೆ 70 ದಿನ ಗಂಡ ಮಕ್ಕಳು ಮಟ್ಟ ಮುಟ್ಟಿಸೋಣಂಗಿಲ್ಲ ಇವ.
ಅದ ಕೈ ಕೊಡು ಸಾಕು ಅಷ್ಟ ನಮಗೆ.
ನಾ ನೋಡ, ಬಾ ಇಲ್ಲಿ ಮುಂದಕ್ಕೆ ಬಾ. ನಾ ಬೇರೆ ಏನ್ರ ಕೊಡ್ತೀನಿ ಅಂದೆ.
ಏನೇನ್ರ ಮುಟ್ಟಿದ್ರಿ ಇನ್ನು ಹೆಂಗ ಆಕಿತ್ತು ಅಂದೆಲ್ಲ.
ಏನೇನ್ರ ಮುಟ್ಟಿದ್ರ ಅಂದ್ರ ನಾ ಅಲ್ಲಿ ಎಲ್ಲಿ ಬೇರೆ ಎಲ್ಲಿ ಮುಟ್ಟಲಿ?
ಸಾಕು ನಮಗೆ. ನೀವ ನಾ ಕೈ ಅಷ್ಟೇ ಇಟ್ಟ ಮಾತೇನಿತ್ತೆ?
ನಾ ಅಲ್ಲೆಲ್ಲ.
ಮಾತೇನಿತ್ತ? ಹೃದಯದ ಮೇಲೆ ಕೈ ಇಟ್ಟು ಬೇಡ ನಮಗೆ, ಕೈ ಕೊಡು ಸಾಕು ನಮ್ಗೆ, ಅಷ್ಟೇ ಸಾಕು.
ಹಾ, ಹೌದಾ? ಹಂಗಾರ ಒಂದ್ ಕೆಲಸ ಮಾಡು, ಒಟ್ ನೀ ನಂಗ್ ಮಾಡ್ಬೇಕೀಗ. ಲವ್ ಮಾಡ್ಬೇಕು, ನೋ ಮಿಸ್ಟೇಕ್, ಲವ್ ಮಾಡ್ಬೇಕು.
ಓಕೆ ಆಯ್ತು, ಮಾಡೇ ಬಿಡ ತಗೋ.
ನಾ ಸಾಕನ್ನೋರ್ಗು ಮಾಡ್ಬೇಕು.
ಸರಿ ಆಯ್ತು, ಮಾಡೇ ಬಿಡ್ತೇವೆ, ಚಲೋ ಮಾಡೆ.
ಆತ ಹಾಕಿ ಕಟ್ರಿ.
ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚೆಲುವಿನ ಚಿತ್ತಾರ ಹೋಗೋನಿ ಎತ್ತರ. ಚೆಲುವಿನ ಚಿತ್ತಾರ ಹೋಗೋನಿ ಎತ್ತರ.